ಕಾರ್ಯನಿರತ ಅಂತ ಹೇಳ್ಯಾರ. ಅಟ್ಟೆ ತಿಳ್ಕೊರಿ, ಬ್ಲ್ಯಾಕ್ ಮೇಲ್ ಮಾಡೋರಲ್ಲ. ಒಂದು ಹಿಂಗೆ ಹಿಡ್ಕೊಂಡು ಅಡ್ಡಾಡಿ ಆಫೀಸ್ ಆಫೀಸ್ ಅಡ್ಡಾಡಿ ಎತ್ತೋರು ಕಾರ್ಯನಿರತರ ಆಗೋದಿಲ್ಲ. ಅವ್ರ ಕಿಸೆ ಕತ್ತರಿಸೋ ಪತ್ರಕರ್ತರಾಗ್ತಾರೆ. ಯಾಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರೇ ಹೇಳಿದ್ರು, ಭಾಳ ಪ್ರಾಮಾಣಿಕವಾಗಿ ಹೇಳಿದ್ರು, ಏನು ಇವತ್ತು ಪತ್ರಕರ್ತರ ಪರಿಸ್ಥಿತಿ ಏನಿದೆ, ಪ್ರಾಮಾಣಿಕ ಪತ್ರಕರ್ತರ ಏನದ ಅದ್ರ ಬಗ್ಗೆ. ಇವತ್ತೇನಾರ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಂಗಮೇಶ್ ಚೂರಿಯವರು ಈ ಜಿಲ್ಲಾ ಅಧ್ಯಕ್ಷರಾದ್ಮೇಲೆ ಒಂದು ಹೊಸ ಒಂದು ಹುರುಪು ಬಂದಿದೆ ಪತ್ರಕರ್ತರ ಸಂಘಕ್ಕೆ. ಆ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ, ವಿಜಯಪುರ ಜಿಲ್ಲೆಯ ಎಲ್ಲ ಜಿಲ್ಲಾ ಮೂಲೆ ಮೂಲೆಗಳಿಂದ ಬಂದಂಥ ಎಲ್ಲ ಪತ್ರಕರ್ತ ಬಂಧು ಭಗಿನಿಯರೇ ಹಾಗೂ ಹಿರಿಯರೇ, ಸಜ್ಜನರೇ, ನಾನು ಹೆಚ್ಚಿಗೆ ಸಮಯ ತಗೊಳ್ಳಾರ್ದೇ ಈಗಾಗಲೇ ನಮಗೂ ಸಹ ಎಷ್ಟು ಖುಷಿ ಆಗ್ತದಂದ್ರೆ, ನಾವು ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಪತ್ರಕರ್ತರು ನಮ್ಗೆ ಕೇಳ್ತಾರೆ, ಏನು ನಾವು ಬಿಜಾಪುರಕ್ಕೆ ಬಂದಿದ್ದೀವಿ ರೀ ಕಾರ್ಯಕ್ರಮದಾಗ, ಭಾಳ ವ್ಯವಸ್ಥೆ ಮಾಡಿದ್ರಿ ನೀವು ಬಿಜಾಪುರದವ್ರತ್ತೆ, ನಿಮ್ಮ ಆತಿಥ್ಯ ಭಾಳ ಒಳ್ಳೇದಿತ್ತು ಅಂತ ಹೇಳಿ ಏನು ಹೇಳಿದಾಗ ನಮಗೆಲ್ಲ ಖುಷಿ ಆಗ್ತದೆ. ಯಾಕಂದರೆ ಎಂ.ಬಿ. ಪಾಟೀಲ್ರು ನಾವೆಲ್ಲ ಸಕ್ರಿಯವಾಗಿ ತನು ಮನ ಧನದಿಂದ ಸೇರಿದವರು, ಬರೀ ಭಾಷಣ ಮಾಡೋದು ಹೋದವರಲ್ಲ. ಭಾಷಣ ಮಾಡೋದು ಹೋದವ್ರು ಕೆಲವು ರಾಜಕಾರಣಿಗಳದಾರ. ನೀವು ನೋಡಿದ್ರೆ ಉಬ್ಬಿಸಿ ಉಬ್ಬಿಸಿ ಎತ್ತು ಎತ್ತಿರಿ, ಅವ್ರೇನು ಅವ್ರು ಹೇಳುವುದಿಲ್ಲ, ನೀವು ಬಿಡೋದಿಲ್ಲ. ಚಲೋ ಮಾಡೋರಿಗೆ ನೀವು ಕಾಡ್ತೀರಿ, ಏನು ಕಿಸೆ ಕತ್ತರಿಸೋ ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡ್ತೀರಿ. ಅವ್ರಿಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತೈತಿ, ನಮ್ಗೆ ಮಾಡಿದ್ರೆ ಅನುಕೂಲ ಆಗೋಲ್ಲ ತಿಳ್ಕೊಬೇಕು. ಯಾಕಂದ್ರೆ ಅವ್ರು ಹೇಳಿದ್ರು ನಮ್ಮ ಪ್ರಭಾಕರ್ ಅವರು, ನಾನು ಮುಖ್ಯಮಂತ್ರಿ ಕಚೇರಿಗೆ ಹೋಗಿಲ್ಲ ಎಂದು, ಅಲ್ಲಿ ಯಾರದಾರೋ, PS ಯಾರದಾರೋ, APS ಯಾರದಾರೋ, OSD ಯಾವ ಮಂತ್ರಿಗಳ ಬಳಿ ಹೋಗ್ಯಾರ. ವಿಧಾನಸೌಧಕ್ಕೆ ಹೋಗ್ತೀರಿ, ಅಲ್ಲೇ ಸಿದ್ದರಾಮಯ್ಯ ಮುಖ ನೋಡೋದು, ಮತ್ತೆ ಎಲ್ಲೂ ನೋಡೋದಿಲ್ಲ ಅವ್ರದ್ದು. ಆದ್ರೂ ನನಗೆ ಅಡ್ಜಸ್ಟ್ಮೆಂಟ್ ಅಂತಾರೆ ನಮ್ಮ ಮಕ್ಕಳು. ನಾ ಯಾರು ನೋಡೋಣ ಅಡ್ಜಸ್ಟ್ಮೆಂಟ್ ಇಲ್ಲ, ನಮ್ಮ ಪಾರ್ಟಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ ಹೊರಗಿನವ್ರು ನೋಡಿ ಹೆಂಗೆ ಅಡ್ಜಸ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಏನು ಮಾಡಂಗದಾರಪ್ಪ ನಮ್ಮ ಕಾರ್ಯನಿರತ. ಇವ್ರು ಹೇಳಿದ್ರು ಅಧ್ಯಕ್ಷರು, ನೀವು ಇಂಥ ದೊಡ್ಡ ಪಾರ್ಟಿಯಾಗಿ ಹಂಗೆ ಉಳಿದಿರಿ ಅಂತ ಹೇಳಿ. ಅವು ಒಂದೊಂದು ಒಂದೊಂದು ಕಾಲಕ್ಕೆ ಒಬ್ಬೊಬ್ಬರದ್ದು ಶಕ್ತಿ ಇರ್ತದೆ. ಯಾಕಂದ್ರೆ ನನಗೆ ಆಗಿದ್ರೆ ಅಂದ್ರೆ ನಿಮಗೇನೋ ಹೊಟ್ಟೆ ತುಂಬೋದಿಲ್ಲ. ನನಗೆ ಯಾರು ಆಗ್ಲಕ್ಕೆ ಹೋಗ್ಬೇಡ, ನನಗೇನೋ ದೇವ್ರ ದಯ ಹೊಂಟೈತೆ ನನ್ನ ಗಾಡಿ.
ಅವ್ರು ಬೇಕಾದಷ್ಟು ಹೋಗ್ತಾರೆ, ದಿಲ್ಲಿ ಹೋಗ್ತಾರೆ, ಯತ್ನಾಳ್ ಐಸಾ ಬೋಲ ವಸಾ ಬೋಲ ರೇ ಪಾರ್ಟಿಗೆ ಬಹುತ್ ಡ್ಯಾಮೇಜ್ ಹೋ ರೇ ಹಿಂಗೆ ಹೇಳಿ ಬರ್ತಾರೆ. ಅವ್ರು ನನ್ನ ಕರೆಸ್ತಾರೆ, ಐಸಾ ಮತ್ ಕರೋ ಯಾರ್, ಚುಪ್ ಬೇಟೋ ಯಾರ್, ತುಮಾರ ಭವಿಷ್ಯ ಬಹುತ್ ಅಚ್ಚಾ ಹೈ, ಯಡಿಯೂರಪ್ಪ ಕೆ ಬಾದ್ ಮೇ ಆಪ್ ಹಿ ನೇತಾ ಹೈ ಕರ್ನಾಟಕ ಮೇ ಹೇಳ್ತಾರೆ. ಅವ್ರು ಮತ್ತೆ ಹೋಗಿ ತುಡುಗರ ಕೈ ಕೊಡ್ತಾರೆ. ಹಿಂಗೆ ನಡೆದೈತೆ ಹೊಟ್ಟೆ. ನಾನು ಹೊಡೆದೇ ಹೊಡಿತೀವಿ, ಎಲ್ಲಿಗೆ ಹೋಗಿ ಹತ್ತದ ನಮ್ಗೆ ಏನಾಗೋದೈತಿ? ಆಗೋದಿಲ್ಲಪ್ಪ. ನಾನು ಜೀವನದಾಗ ಮುಖ್ಯಮಂತ್ರಿನೇ ಆಗೋ ಯೋಗಿಲ್ಲ, ಮಂತ್ರಿ ಆಗೋ ಯೋಗಿಲ್ಲ ಅಂದ್ರೆ MLA ಅಂತರು ಅವ್ರು ಕೊಡೋದಿಲ್ಲ, ಜನ ಕೊಡೋರು ಅದಾರ ಬಿಜಾಪುರದಾಗ. ಮತ್ತು ನನಗೆ MLA ಕೊಡ್ಲಿಕ್ಕಂದ್ರೆ ಒಂದು 10-15 ಡಮಾರ್ ಬೀಳ್ತಾವೆ. ಮತ್ತು ಅವರು ಬೇರೆ ಪಾರ್ಟಿ 40-50 ಕೋಟಿ ಕೊಟ್ಟು ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ಅದನ್ನು ಮಾಡಿ ಮಂತ್ರಿ ಮಾಡಿ ಮತ್ತು BJP ಸರ್ಕಾರ ಅಧಿಕಾರ ಕಳ್ಕೊತತ್ ಮತ್ತು ನೀವೇ ಬರ್ಕೋತ ಕೊಟ್ಟಿರ್ತೀರಿ. ನಾನು ಹೇಳೇನಿ, ಯಾರು ಕಾಂಗ್ರೆಸ್ನವ್ರು ತರ್ಲಕ್ಕೆ ಹೋಗ್ಬೇಡ್ರಿ, ಅವರೇ ಅವ್ರು ಹೊಡೆದಾಡಿ ಏನಾರು ಹೋಗೋಣ ಸರ್ಕಾರ, ನಾವು ಆರಾಮ ನಮ್ಮ MLA ಉಳಿಸ್ಕೊಂಡು 4 ವರ್ಷ ಕೆಲಸ ಮಾಡುವ, ಏನು ಅರ್ಜೆಂಟ್ ಏನಿಲ್ಲ. ಯಾಕಂದ್ರೆ 4 ವರ್ಷ ಜನ ಇಲ್ಲ. ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯ ಮೂರ್ತಿ ನೋಡಿ ಕೊಟ್ಟಾರೆ, ಯಾರು ಬಂಡಿ ಗಿಂಡಿ ನೋಡಿ ಕೊಟ್ಟಾರೆ ಹಣ್ಣು ಕರ್ನಾಟಕ. ನಾ ಅದೇ ಮನೆ ವಿಧಾನಸಭೆದಾಗ ಹೇಳಿದೆ, ನಿಮ್ಮ ಮುಖ ನೋಡಿ ಕೊಟ್ಟಾರೆ, ಯಾರೋ ನನ್ನ ಮುಖ ನೋಡ್ಯಾರ, ನಿಮ್ಮ ಮುಖ ಅವ್ರ ಮುಖ ನೋಡಿದ್ರೆ ಯಾರು ಕೊಡ್ತಿದ್ದಿಲ್ಲ. ಆ ಸಿದ್ದರಾಮಯ್ಯನವ್ರದ್ದು ಪಾಪ ಅವ್ರಿಗೂ ನೋಡಿದ್ರೆ ಹೆಂಗೆ ಕಾಡ್ಲಕತ್ತಾರ. ಮೊನ್ನೆ ನಮ್ಮ ಅಶೋಕ್ ಅಂದ್ಬಿಟ್ಟು ನಮಗೆ, ಏನ್ರಿ ಸಿದ್ದರಾಮಯ್ಯನ ಬಗ್ಗೆ ಬಾಗಳೇ ನಾನು ಹೊಗಳಿಲ್ಲಪ್ಪ ಅಂತ ಹೇಳ್ದೆ. ನೀ ಸುಮ್ಮನೆ ಪಂಪ್ ಹೊಡಿಬೇಡ, ನೀನು ಹೋಗಿ DK Shivakumar ಕಡೆ ಸಹಿ ಮಾಡ್ಕೊಂಡು ಬರ್ತೀವಿ, ನಾನು ಮುಂದೆ ಮಾಡ್ಕೊಂಡು ಬಂದ, ಅವ್ನು ವಿಜೇಂದ್ರನೂ ಮಾಡ್ಕೊಂಡು, ನಾ ಯಾವ ಸಹಿ ಯಾವ DK Shivakumar ಬಲ್ಲಿ ಹೋಗಿಲ್ಲ, ಸಿದ್ದರಾಮಯ್ಯನ ಬಲ್ಲಿ ಹೋಗಿಲ್ಲ. ಕಾರಣ ಏನಂದ್ರೆ, ನೀವು ಪತ್ರಕರ್ತರು ನಾನು ಹಂಗೆ ಇರ್ಬೇಕಂತ ಹೇಳ್ಯಾರ, ಹಂಗೆ ನೀವು ಇರ್ರಿ. ನೀವು ಒಳಗೆ ಹೋಗಿ ಹೋಗಿ ಅದು ಇಷ್ಟು ಮಂದಿ ಪತ್ರಕರ್ತರು ಬಿಜಾಪುರದಲ್ಲಾಗ ಇದ್ದು ನೋಡಿ ನಾನೇ ಗಾಬರಿ ಆಗೈತಿ. ಎಷ್ಟು ಮಂದಿ ಅದಾರ ನೋಡ್ರು, ಯಾವ್ಯಾವ ಹುತ್ತದಾಗಿದ್ರೆ ಹೇಳ್ತೇನೆ ನಾವು ಬಂದುಬಿಟ್ರೆ ನಾನು ಇವತ್ತ ನಾನು ಚಲೋ ಆಯ್ತಪ್ಪ, ಇನ್ನು ಭಾಳ ಏನೋ ಇನ್ನೊಂದು 5-10 ವರ್ಷ ನಮ್ಮದು ರಾಜಕಾರಣ ಮುಗಿತೈತಿ. ಇಟ್ಟು ಮಂದಿನೇ ಎದುರಿಸೋದು ಹೆಂಗೆ, ಇವ್ರನ್ನೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ, ನಮ್ಗೇನು ಆಗೋದಿಲ್ಲಪ್ಪ. ಯಾರ ಕಾರ್ಯನಿರ್ತಾರೆ ಅಂದ್ರೆ ಅಟ್ಟೆಲ್ಲ ಮಾತಾಡಿಸ್ತೀವಿ. ಎಲ್ಲ ವಿಡಿಯೋ ತೊಗೊಂಡು ಅದೇನು ಯೂಟ್ಯೂಬ್ ಮಾಡ್ಕೊಂಡು ನಾವು ದಿನ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ವೈಸಾ ಬೋಲ ಬಸನಗೌಡನ ಐಸಾ ಬೋಲ.